ಸರಿಯಾದಂಥದ ಅಲ್ಲ, ರೈತರು ಅವರು ಹೇಳುವಂಥದ್ದು ಕರೆಕ್ಟ್ ಐತಿ, ಇದು ಸರಿಯಾದಂಥದ ಹೇಳೋ ಮಾತಲ್ಲ ಅಂತೇಳಿ ಈಗ ಇಷ್ಟ ಆಗೈತಿ. ಅದಕ್ಕೆ ನಾವು ಹೇಳಿವಿ, ನಮ್ಮ ಹಿಂದಿನ ಬಾಕಿ ಅಥವಾ ಅದು ಏನು ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನ ಇನ್ನೂ ಒಂಬ ಒಂಬತ್ತು ಕೋಟಿ, ಅದು ನಾಲ್ಕೂವರೆ ಕೋಟಿ ರೂಪಾಯಿ ರೈತರ ಖಾತೆಗೆ ಜಮಾ ಆಗಿ ಆಗುವವರೆಗೂ ನೀವು ಕಾರ್ಖಾನೆ ಚಾಲು ಮಾಡ್ಬೇಕು. ನಾವು ಭಾಳ ಫಸ್ಟ್ ಆಗಿ ಹೇಳಿವು. ಅದಕ್ಕೆ ಹೆಂಗ್ರಪ್ಪ, ಸರಿ ಆತ ತಪ್ಪ? ಅದಕ್ಕೆ ಎಲ್ಲಾರು ರೆಡಿ ಆಗ್ಬೇಕ. ಎಲ್ಲ ರೆಡಿಯಾ? ಕೆಲವು ಮಂದಿ ಯಾಕೋ ಗಪ್ ಕೂತಾರೆ, ಕೆಲ ಮಂದಿ ಗಪ್ ಕೂತಾರೆ. ಅದಕ್ಕೆ ಇನ್ನೊಂದು ಗೊತ್ತಿರ್ಲಿ ನಿಮಗೆ, ನೀವು ಶಾಮನೂರು ಕಾರ್ಖಾನೆ ಕಳ್ಸಿರ್ಬೋದು, ಗುಳಗುಂಟಿ ಕಳ್ಸಿರ್ಬೋದು, ಅಥವಾ ಗೋದಾವರಿ ಕಳ್ಸಿರ್ಬೋದು. ಆ ಖಾತೆಗಳಿಗೂ ಹಿಂದೆ ಬಾಕಿಗಳು ಕುಲ್ಲ ಮಾಡ್ಯಾರ ಅವ್ರು. ಕೆಲವೊಂದಿಷ್ಟು ಉಳ್ದಾವ ಒಟ್ಟ ಶಾಮನೂರ್ದು ಮತ್ತು ಗುಳಗುಂಟಿ ನೆಟ್ ಉಳ್ದಾವ. ಅವು ಕಳ್ಸ್ಯಾರ್ರಿ, ಬಿಲ್ ಬಂದಾವತ್ತಲ್ಲ ಅಂದ್ಕೊಂಡು ಸುಮ್ ಕೂತೀರ, ಅಥವಾ ನಿರಾಣಿ ಸುಗರ್ಸ್ ಕಳ್ಸಿದ್ರಿ ನಮಗೂ ಜಮಾ ಆಗ್ಯಾವ ಅಂತ ನೀವು ಸುಮ್ ಕೂತೀರ, ಹಂಗೆ ಕುಂಡ್ರಬಾರ್ದು. ಇದು ನಿಮ್ಗೆ ಹೇಳ್ತೇನೆ ಗೊತ್ತ, ಒಂದು ಎಚ್ಚರಿಕೆ. ಜಮಾ ಆಗ್ಯಾವ ಅರವತ್ತೆರಡು ಜಮಾ ಆಗ್ಯಾವು, ನೂರ ಎಪ್ಪತ್ತೈದು ಕೆಲವು ಮಂದಿ ಜಮಾ ಆಗ್ಯಾವ. ನೀವು ಜಮಾ ಆಗ್ಯಾವ ನೀವು ಕುಂಡ್ರಬಾರ್ದು. ಹೆಂಗ್ ಮಾಡ್ತೀರಿ? ಎಲ್ಲ ರೈತರು ನಮ್ಮವ್ರಲ್ಲ, ಅದಕ್ಕೆಲ್ಲ ರೆಡಿ ಆಗ್ಬೇಕು. ಅದಕ್ಕೆ ಮುಂದಿನ ಹೋರಾಟಕ್ಕೆ ನೀವೆಲ್ಲ ತಯಾರಿ ಆಗ್ರಿ. ಈಗ ನಿರಾಣಿ ಫ್ಯಾಕ್ಟ್ರಿ ಅವರಿಗೆ ಇನ್ನೂ ರೇಟ್ ಮುಗ್ದಿಲ್ಲ, ಇನ್ನೂ ಬಾಕಿ ಹಿಂದಿನ ಚುಕ್ತಾ ಆಗಿಲ್ಲ, ಯಾರೂ ಕಬ್ಬು ಕಡಿಬಾರ್ದು. ಅರ್ಥ ಆತ್ರಿ? ಅದಕ್ಕೆ ನೀವೆಲ್ಲ ಬಹಳ ಜಾಗೃತಿಯಿಂದ ಎಲ್ಲ ಹಳ್ಳಿ ಒಳಗ ಎಲ್ಲ ರೈತರಿಗೆ ಹೇಳ್ರಿ, ನಿರಾಣಿ ಸುಗರ್ಸ್ ಎಲ್ಲ ಆಡಳಿತನೂ ಅದಕ್ಕೆ ಹೊಣೆಗಾರ ಇರ್ತಾರ. ಅದಕ್ಕೆ ನೀವೆಲ್ಲ ಹೋರಾಟಗಾರ ಬಹಳ ಸೀರಿಯಸ್ ಆಗಿರ್ಬೇಕು. ಇರ್ತೀರಿ? ಬಹಳ ಸೀರಿಯಸ್ ಆಗಿರ್ಬೇಕು. ಯಾಕೆ ನಿಮ್ಗೆ ಹೇಳಾಕತ್ತೀವಿ ಅಂದ್ರೆ ಇನ್ನೂ ವಿಷಯಗಳು ಮುಗ್ದಿಲ್ಲ, ಇನ್ನ ಭಾಳ ಅದಾವ. ಸಕ್ಕರೆ ಮಂತ್ರಿನ ಕರ್ಸ್ಬೇಕಾಗೈತಿ. ಈ ಕಟಾವ್ ಏನು ನಿಮ್ದು ಸಾಗಾಣಿಕೆ ಒಳಗೆ ಭಾಳ ಮೋಸ ಮಾಡಾಕತ್ತಾರ, ಅದ್ರ ಬಗ್ಗೆ ಭಾಳ ಸ್ಪಷ್ಟವಾಗಿ ನಾವು ಹೇಳ್ಬೇಕಾಗೈತಿ. ಒಂದು ಫೈನಲ್ ಮಾಡೋಣ. ಆಮೇಲೆ ಕಬ್ಬ ನೀವು ಕೊಟ್ಟ ನಂತರ ಆರು ತಿಂಗಳಿಗೆ ಮೂರು ತಿಂಗಳಿಗೆ ಬಿಲ್ ಕೊಡಾಕತ್ತಾರ ಅವ್ರು. ಕಂಪಲ್ಸರಿ ಹದಿನೈದು ದಿವಸ ಕೊಡ್ಬೇಕಂತ ನಾವು ಕಂಡೀಷನ್ ಮಾಡ್ಬೇಕಾಯ್ತು. ಮಾಡೋಣ ಬೇಡ್ರಿ, ಮಾಡೋಣ ಬೇಡ್ರಿ. ಅದಕ್ಕೆ ಎಲ್ಲರಿಗೂ ಬೇರೆ ಬೇರೆ ಅಲ್ಲ, ಒಂದೇ ಗಾಡಿ ಆಗ್ಬೇಕು. ಈಗ ಗುಳುಗುಂಟಿ ಫ್ಯಾಕ್ಟ್ರಿ ಕೊಡಾಕತ್ತಾರ, ಹದಿನೈದು ದಿವಸ ಕೊಡ್ತಾರಲ್ಲ ಅವ್ರ, ಹಂಗ ಎಲ್ಲಾ ಕಾರ್ಖಾನೆ ಕೊಡಬೇಕು. ಇನ್ನೂ ವಿಷಯ ಬಹಳಷ್ಟು ಸೀರಿಯಸ್ ಆಗೈತಿ. ಆ ಅದ್ರ ಜೊತೆಗೇನೆ ಆ ತೂಕದ ಕಾಟದ ಬಗ್ಗೆ ಚರ್ಚೆ ಐತಿ, ಅದು ಒಂದು ಹಂತಕ್ಕೆ ಲೆಕ್ಕಾಚಾರಕ್ಕೆ ಬಂದೈತಿ. ಆಮೇಲೆ ಡಿಕೋರಿ ಬಗ್ಗೆ ನಾವು ಮಾತಾಡ್ಬೇಕಾಗೈತಿ. ಇನ್ನೂ ವಿಷಯ ಬಹಳಷ್ಟು ಅದಾವು. ಈ ವರ್ಷದ ಬಾಕಿ ಹಣವನ್ನ ವಸೂಲಿ ಮಾಡಿ ಮುಂದಿನ ಕಾರ್ಯಕ್ರಮ ಪ್ರಾರಂಭ ಮಾಡಬೇಕು. ಆಮೇಲೆ Nirani sugars, only Nirani sugars ಮಾತ್ರ ಆಟ ಮಾಡಾಕತ್ತಾರು. ಹಿಂದಿನ ಬಾಕಿಯನ್ನು ಚುಕ್ತಾ ಮಾಡಿ ಕಾರ್ಖಾನೆ ಚಾಲೂ ಮಾಡಬೇಕು. ಆಮೇಲೆ ಬಾಕಿ ಚುಕ್ತಾ ಮಾಡಿದ ನಂತರ ರೈತರ ಜೊತೆ ಮಾತುಕತೆ ಮಾಡಿ ನಮ್ ಬಿಲ್ ಎಲ್ಲ ಚುಕ್ತಾ ಆಗೈತಪ್ಪ ಓಕೆ ಅಂದ ನಂತರ ನಾವು ಕಬ್ಬು ಕಡಿಯಕ್ಕೆ ಪ್ರಾರಂಭ ಮಾಡ್ಬೇಕು. ಅಲ್ಲಿವರೆಗೆ ಯಾರು ಕಬ್ಬು ಕಡಿಬಾರ್ದು, ರೈಟ್? ಅದಕ್ಕಾಗಿ ಇಷ್ಟೈತಿ. ಈಗ ಮುಂದ ಇಷ್ಟೆಲ್ಲ ತಯಾರಿ ಒಳಗಿರಿ, ಎಲ್ಲರೂ ಬಹಳ ಜಾಗೃತ ಆಗಿರ್ಬೇಕು. ಅದಕ್ಕೆ ನಾಳೆಗೆ ಹೆಂಗ್ರಿ ಮೀಟಿಂಗ್ ರೆಡಿ? ಈಗ ಆ, ಈಗ ಸಭೆ ಇಟ್ಟಾಗಿ ಇದು ಬರ್ಕಾಸ್ತಾಕತಿ. ಆಮೇಲೆ ಇನ್ನೊಂದು ಸಣ್ಣ ಸೀರಿಯಸ್ ಆಗಿ ಮತ್ತೊಂದು ಮೀಟಿಂಗ್ ಐತಿ. ಆ, ನಾವು ಇಲ್ಲೆಲ್ಲ ಮುಖಂಡರು ಖಾಲಿ ಇಲ್ಲ ಇಲ್ಲ ಹರ್ಯಾಗಿಂದ ಯಾವಾಗ ನಾವು ಹತ್ತುವರೆ ಹನ್ನೊಂದಕ್ಕೆ ಬಂದಾರೆಲ್ಲ ಮುಖಂಡರು ಒಟ್ಟ ಹತ್ತಾಗಿತ್ತಾಗ ಎಲ್ಲ ಚರ್ಚೆ ಮಾಡುವಂತ ನಡ್ದೈತಿ. ಅದ್ರ ಬಗ್ಗೆ ಭಾಳ ಸೀರಿಯಸ್ ಅದಾರ. ಎಲ್ಲ ಹಳ್ಳಿಯೊಳಗೆ ಗಗನ ಹೊಡಿಸಿ ರೈತರು ಜಾಗೃತಿ ಮಾಡ್ರಿ. ಹೆಚ್ಚು ಹೆಚ್ಚು ರೈತರಿಗೆ ನಾಳೆಗೆ ನಾಲ್ಕು ಗಂಟೆಗೆ ಹೆಚ್ಚಿನ ಸಂಖ್ಯೆ ರೈತರು ಬರ್ತೀರಿ. ಭಾಳ ಸಮಸ್ಯೆ ಅದಾವ್ರಿ, ಭಾಳ ಸಮಸ್ಯೆ ಅದಾವು, ಎಲ್ಲ ಸರಿಪಡಿಸ್ತೀವಿ. ಅದಕ್ಕೆಲ್ಲ ಕಬ್ಬು ಬೆಳೆಗಾರ ನಾವು ಸೀರಿಯಸ್ ಆಗಿ ನಮ್ಮ ಸಮಸ್ಯೆಗಳು ಪರಿಹಾರ ಮಾಡ್ಕೊಳ್ಳೋಣ. ಅದಕ್ಕೆ ಈಗ ಬ- ಸಭೆ.
ಈಗ.